ನೋಡಿ, ಬಹಳಷ್ಟು ಜನ ಬೇಲಲ್ಲಿದ್ದಾರೆ. ಕುಮಾರಸ್ವಾಮಿ ಅವರು ಇದ್ದಾರೆ, ಇನ್ನೊಬ್ರು ಇದ್ದಾರೆ. ಅವರೆಲ್ಲ ರಾಜೀನಾಮೆ ಕೊಟ್ಟಿದ್ದಾರಾ? ಯಾರು ರಾಜೀನಾಮೆ ಕೊಟ್ಟಿದ್ದಾರಾ? ಅವ್ರು ಯಾರು ಕೊಟ್ಟಿಲ್ಲ. ಯಾವುದೋ ಉದ್ದೇಶಕ್ಕಾಗಿ ರಾಜ್ಯಪಾಲರ ದುರ್ಬಳಕೆ ಮಾಡ್ಕೊಂಡು ಕೇಂದ್ರದ ಅವರ ಬಿಜೆಪಿ ಸರ್ಕಾರದವರು ಇವತ್ತು ರಾಜ್ಯಪಾಲರು ಹಿಡ್ಕೊಂಡು ಯಾವುದೋ ಒಬ್ಬ ವ್ಯಕ್ತಿ ಕೇಸ್ ಹಾಕಿದ ತಕ್ಷಣನೇ ಇದು ರಾಜೀನಾಮೆ ಕೊಡುವಂತಲ್ಲ. ಕೋರ್ಟ್ ಏನು ಆದೇಶ ಮಾಡಿದೆ, ತನಿಖೆ ಮಾಡಿ ಅಂತ ಆದೇಶ ಕೊಟ್ಟಿದೆ. ಅದು ಆಗ್ಲಿ, ಆಮೇಲೆ ನೋಡೋಣ ಅದ್ರ ಇದೆ. ಅದರಿಂದ ಈಗ ರಾಜೀನಾಮೆ ಕೊಡ್ಬೇಕಂತ ಮುಖ್ಯಮಂತ್ರಿಗಳು ಆದೇಶ ಏನ್ ನಾವು ಕೊಡ್ಬೇಕಂತ ಇಲ್ಲ. ನಾವು ಯಾಕಂದ್ರೆ ನಾವು ಗಟ್ಟಿ ಇದೀವಿ. ನಾವು 136 ಜನರು ನಾವು ಹೇಳ್ತಾ ಇದೀವಿ, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇವತ್ತು ಯಾವ ಯಾವ ಉದ್ದೇಶಕ್ಕೆ ಮಾಡಿದಾರೆ ಅನ್ನೋದು ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ ಅಲ್ವಾ? ಯಾರು ರಾಜ್ಯಪಾಲರು ದುರ್ಬಳಕೆ ಮಾಡ್ಕೊಳ್ಳುವಂಥದ್ದು. ರಾಜ್ಯಪಾಲರು ಏನು ಒಂದ್ ಏನಾದ್ರು ಕೇಸ್ ಬಂದ ತಕ್ಷಣ ಕರೆದು ಮಾತಾಡಿ ಅದು ಮಾಡ್ಬೇಕಲ್ಲ. ಸಂಪುಟದ ಇದ್ರಲ್ಲಿ ಚರ್ಚೆ ಆಗಿದೆ, ಎಲ್ಲಾ ಇದ್ರಲ್ಲೂ ಚರ್ಚೆ ಆಗಿದೆ. ಹಾಗಾಗಿ ಉದ್ದೇಶ ಏನಂದ್ರೆ ಅವರಿಗೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಇಳಿಸ್ಬಿಟ್ರೆ ದೇಶದಲ್ಲಿ ಅವ್ರಿಗೊಂದು ಹೊಸ ಇದಾಗ್ಬೋದು ಅನ್ನೋ ಉದ್ದೇಶ ಅವ್ರಿಗೆ. ಅಷ್ಟು ಬಿಟ್ರೆ ಬೇರೆ ಏನಿಲ್ಲ, ಆ ತರ ವಾತಾವರಣ ಇಲ್ಲ. ನೋಡೋಣ ಮುಂದೆ ಯಾವ್ಯಾವ ಕೇಸ್ಗಳು ಬರುತ್ತೆ, ಅದ್ರ ಮೇಲೆ ನಮ್ಮ ನಾಯಕರುಗಳು, ನಮ್ಮ ಕೇಂದ್ರ ನಾಯಕರುಗಳು ಮತ್ತು ರಾಜ್ಯದ ನಾಯಕರು ತೀರ್ಮಾನ ಮಾಡ್ತಾರೆ. ಅಲ್ಲಿವರೆಗೆ ಯಾವುದೇ ರಾಜೀನಾಮೆ ಪ್ರಶ್ನೆ ಇಲ್ಲ. ಕೋಳಿವಾಡವರು ಹೇಳಿರ್ಬೋದು, ಕೋಳಿವಾಡವರು MLA, ಕೋಳಿವಾಡವರು ಮಾಜಿ ಸ್ಪೀಕರ್, ಅವ್ರು ಹೇಳಿರ್ಬೋದು, ಅವ್ರಿಗೂ ನಮಗೆ ಸಂಬಂಧ ಇಲ್ಲ. ಯಾವುದೋ ಉದ್ದೇಶಕ್ಕೆ ಅವ್ರು ಹೇಳಿರ್ತಾರೆ, ಅದನ್ನೆಲ್ಲ ಸಣ್ಣ ಪುಟ್ಟದನ್ನೆಲ್ಲ ಕೇಳುವಂತ ಪ್ರಶ್ನೆ ಇಲ್ಲ. ನಾವು ಏನಾದ್ರು MLA ಹೇಳಿದ್ವಾ ರಾಜೀನಾಮೆ ಕೊಡಿ ಅಂತ ಹೇಳಿದ್ವಿ? ಇಲ್ಲಲ್ಲ. ನಾವು ಗಟ್ಟಿ ಇದ್ದೀವಿ, ಸರ್ಕಾರದ ಮಂತ್ರಿಗಳು ಗಟ್ಟಿ ಇದ್ದೀವಿ, ಎಲ್ಲರೂ ನಾವು ಒಟ್ಟಾಗಿದ್ದೀವಿ, ಅವ್ರ ಪರವಾಗಿದ್ದೀವಿ, ಧ್ವನಿಯಾಗಿದ್ದೀವಿ. ಅದರಿಂದ ಈ ಸಂಬಂಧದಲ್ಲಿ ಯಾವುದೇ ರಾಜೀನಾಮೆ ಕೊಡುವಂತ ಪ್ರಶ್ನೆ ಇಲ್ಲ. ಕೊಡ್ಬೇಕು ಸಿಬಿಐಗೆಲ್ಲ, ನಮ್ದೇ ಇಲಾಖೆಗೆ ಇದು ಕೊಟ್ಟಿರ್ತಾರೆ, ನಮ್ಮ ಕೊಡ್ತೀವಿ. ಯಾಕೆ ನಾವು ಸಿಬಿಐ ಕೊಡ್ಬೇಕು? ಸಿಬಿಐ ಕೊಟ್ಟವಲ್ಲ ಏನ್ ಮಾಡಿದಿರಿ? ಸಿಬಿಐ ಕೇಸ್ ಯಾವ್ದು ನೀವು ಮಾಡಿದಿರಿ? ಪೆರಸ್ ಮೇಸ್ತಾ ಕೇಸನ್ನ ಸಿಬಿಐ ಕೊಟ್ರು, ಏನಾಯ್ತು? ವಜಾ ಆಯ್ತಲ್ಲ. ಅವನು ಯಾರು ಇಲ್ಲ, ಸಹಜ ಸಾವು ಅಂತ ಬಂತು. ಆದ್ರೆ ಬೆಂಕಿ ಇಟ್ರಲ್ಲ ಇವ್ರು ಬಿಜೆಪಿ ಇಡೀ ರಾಜ್ಯದಲ್ಲಿ. ಸರಸ್ ಮೇಸ್ತಾ ಸತ್ತಾಗ ಇಡೀ ರಾಜ್ಯಕ್ಕೆ ಬೆಂಕಿ ಇಟ್ರು. ಒಂದ್ ಬಾಯಿ ಬಡಕಿ ಶೋಭಾ ಕರಂದ್ಲಾಜೆ, ಸಿಟಿ ರವಿ ಇಂಥವ್ರೆಲ್ಲ, ಆಮೇಲೆ ಅನಂತ್ ಕುಮಾರ್ ಹೆಗಡೆ ಬಾಯಿ ಬಡ್ಕೊಂಡ್ರು, ಆ ಬೆಂಕಿ ಹಚ್ಚಿದ್ರು ಎಲ್ಲ ಕಡೆ. ಈಗ ಏನಾಯ್ತು? ಅದು ಪ್ರೆಸ್ ಕೇಸ್ ಹೋಯ್ತು. ನಮ್ಮ D Ravi case, DC ಇದಾಗಿದ್ರಲ್ಲ ಅವ್ರ ಕೇಸು ಎಲ್ಲ ಹೋದ್ವಲ್ಲ. ಯಾವ ಸಿಬಿಐ ಏನ್ ಮಾಡಿದೆ? ಸಿಬಿಐ ಇಂದ ಏನು ಇಲ್ಲ. ಸಿಬಿಐ ಕೊಡೋದೇನಿದ್ರೆ ರಾಜಕೀಯ ಮುಗ್ಸಕ್ ಅವ್ರು ಸಿಬಿಐ ಕೊಡ್ರಿ ಅಂತಾರೆ ಅಷ್ಟೇ. ಅವ್ರ ಅಸ್ತ್ರ ಅವ್ರ ಕೈಲಿರುತ್ತೆ, ಅವ್ರ ಬತ್ತಳಿಕೆ ಅವ್ರ ಕೈಲಿರೋದ್ರಿಂದ ಸಿಬಿಐ ಕೊಡಿ ಅಂತಾರೆ ಬಿಟ್ರೆ ಯಾವ ಉದ್ದೇಶ ಕೊಡುವಂತದ್ದಿಲ್ಲ. ಇದು ನಮ್ಮ ರಾಜ್ಯ ಸರ್ಕಾರ ತೀರ್ಮಾನ ಮಾಡ್ಬೇಕು, ಸಿಬಿಐ ಕೊಡ್ಬೇಕು ಬೇಡ ಅಂತ. ಹಾಗಾಗಿ ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ. ಈ ಕುಮಾರಸ್ವಾಮಿ ರಾಜೀನಾಮೆ ಕೇಳ್ತಾ ಇದಾರಾ? ರಾಜೀನಾಮೆ ಕೊಡಿ ಅಂತ ಎಲ್ಲಾರು ಕುಮಾರಸ್ವಾಮಿ ಕೇಳ್ಯಾರನ್ರಿ? ಯಾಕೆ ಹೇಳಿ? ಅವ್ರದ್ದು ಕೇಸ್ ಐತೆ, ಅವ್ರು ಕೊಡ್ಬೇಕಲ್ಲ ರಾಜೀನಾಮೆ. ಹಂಗೆ ಕೇಳಲ್ಲ ಅವರು, ಆಯ್ತಾ? ಇವೆಲ್ಲ ಬಹಳಷ್ಟು ಇದಾವ ಬಿಡಿ, ಇವೆಲ್ಲ ತನಿಖೆ ಆಗದಾಗ ಗೊತ್ತಾಗುತ್ತೆ, ಆಮೇಲೆ ನೋಡೋಣ.